ಸ್ನೇಹಿತರೆ, ಭಾರತದ ಮತ್ತೊಂದು ನೆರೆಯ ರಾಷ್ಟ್ರ ಹೊತ್ತಿ ಉರಿತಾ ಇದೆ. ಭಾರತದ ಭುಜದ ಮೇಲೆ ಕೂತಿರೋ ನೇಪಾಳದಲ್ಲಿ ಜನ ದಂಗೆ ಎದ್ದಿದ್ದಾರೆ. ಅದರಲ್ಲೂ ವಿದ್ಯಾರ್ಥಿಗಳು, ಜೆನ್ಝಿಗಳು ಭುಗಿಲೆದ್ದಿದ್ದಾರೆ. Social Media Ban ಮಾಡಿದ್ರು ಅಂತ ಪಾರ್ಲಿಮೆಂಟ್ಗೆ ಬೆಂಕಿ ಇಟ್ಟಿದ್ದಾರೆ. ಪಾರ್ಲಿಮೆಂಟ್ಗೆ, ದೇಶದ ಪಾರ್ಲಿಮೆಂಟ್ಗೆ. ಪ್ರತಿಭಟನೆ ಹತ್ತಿಕ್ಕೋಕೆ ನೇಪಾಳ ಸರ್ಕಾರ ಸೇನೆ ಇಳಿಸಿತ್ತು. ಗುಂಡಿನ ದಾಳಿಗೆ ಇದುವರೆಗೂ ಇಪ್ಪತ್ತು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಏರಿಕೆಯಾಗ್ತಿದೆ. ಯಾವುದೇ ಕ್ಷಣದಲ್ಲಿ ಏನು ಬೇಕಾದರೂ ಆಗಬಹುದು ಅನ್ನೋ ಪರಿಸ್ಥಿತಿ ಎದುರಾಗಿದೆ. ಇತ್ತ ಗಡಿ ಹಂಚಿಕೊಂಡಿರೋ ಭಾರತ ಕೂಡ ಅಲರ್ಟ್ ಆಗಿದೆ. ಹಾಗಿದ್ರೆ ನೇಪಾಳದಲ್ಲಿ ನಿಜಕ್ಕೂ ನಡೀತಾ ಇರೋದೇನು? ಅಸಲಿಗೆ ನೇಪಾಳ ಸರ್ಕಾರ Social Media Ban ಮಾಡಿದ್ದಾದರೂ ಏಕೆ? ಜನ ಈ ಮಟ್ಟಕ್ಕೆ ದಂಗೆ ಏಳುವಂಥದ್ದು ಏನಾಗಿತ್ತು? ಎಲ್ಲವನ್ನ ಹೇಳ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. Social Media Ban ಹೊತ್ತಿದ ಬೆಂಕಿ. ಎಸ್ ಸ್ನೇಹಿತರೆ, ಸರ್ಕಾರ Social Media Ban ಮಾಡಿದ್ದು ಈ ದೊಂಬಿಗೆ ಕಾರಣ. ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಕೆ ಪಿ ಶರ್ಮಾ ಒಲಿ ನೇತೃತ್ವದ ನೇಪಾಳಿ ಸರ್ಕಾರ ಸೋಷಿಯಲ್ ಮೀಡಿಯಾಗಳಿಗೆ ಸರ್ಕಾರದೊಂದಿಗೆ ರಿಜಿಸ್ಟರ್ ಆಗಬೇಕು. ನೀವು ಅಮೇರಿಕನ್ ಕಂಪನಿ ಆಗಿರಲಿ, ನೀವು ಸ್ವಿಟ್ಜರ್ಲ್ಯಾಂಡ್ನ ಕಂಪನಿ ಆಗಿರಲಿ, ನೇಪಾಳದಲ್ಲಿ ಕೆಲಸ ಮಾಡಬೇಕಂದ್ರೆ ರಿಜಿಸ್ಟರ್ ಆಗಬೇಕು ಅನ್ನೋ ಆದೇಶ ಹೊರಡಿಸಿದರು. ಏಳು ದಿನಗಳ ಒಳಗೆ I T ಇಲಾಖೆಯೊಂದಿಗೆ ರಿಜಿಸ್ಟರ್ ಆಗಬೇಕು, ಇಲ್ಲ ಅಂದರೆ ಅಂತಹ ಪ್ಲ್ಯಾಟ್ಫಾರ್ಮ್ಗಳನ್ನು ಬ್ಯಾನ್ ಮಾಡ್ತೀವಿ ಅಂತ ಹೇಳಿದರು. ಆದರೆ ದೈತ್ಯ ಟೆಕ್ ಕಂಪನಿಗಳು ಯಾವುದೂ ಕೂಡ ನೇಪಾಳದ ಪುಟ್ಟ ಸರ್ಕಾರದ ಮಾತಿಗೆ ಸೊಪ್ಪು ಹಾಕಿರಲಿಲ್ಲ. ಏ ನೇಪಾಳ ನಮಗೆ ಅಂಥೇಳಿ ಸುಮ್ಮನಿದ್ರು, ಏನು ಮಾಡ್ತಾರೆ ಇವರು ಅಂತ. ಆದರೆ ಇದ್ದಕ್ಕಿದ್ದಂತೆ ರೊಚ್ಚಿಗೆದ್ದ ಕೆ ಪಿ ಶರ್ಮಾ ಒಲಿ ಸರ್ಕಾರ ಹೋಲ್ಸೇಲ್ ಆಗಿ ಸೋಷಿಯಲ್ ಮೀಡಿಯಾಗಳನ್ನು ಸೆಪ್ಟೆಂಬರ್ ನಾಲ್ಕನೇ ತಾರೀಕು ಬ್ಯಾನ್ ಮಾಡಿಬಿಡ್ತು. YouTube, WhatsApp, Facebook, Instagram, X ಸೇರಿದಂತೆ ಇಪ್ಪತ್ತಾರು ಸೋಷಿಯಲ್ ಮೀಡಿಯಾ ಆ್ಯಪ್ಗಳನ್ನು ನೇಪಾಳ ನೆಲದಲ್ಲಿ ಕೆಲಸ ಮಾಡೋಂಗಿಲ್ಲ ಅಂತ ಬ್ಲಾಕ್ ಮಾಡಿದ್ರು. ಲಿಂಕ್ಡ್ ಇನ್, ಪಿಂಟ್ರೆಸ್ಟ್, ಸಿಗ್ನಲ್ನಂತಹ ಸಣ್ಣ ಪುಟ್ಟ ಆ್ಯಪ್ಗಳನ್ನು ಕೂಡ ಬಿಟ್ಟಿಲ್ಲ. ಕೆಲವೊಂದು ಕಡೆ ಗೂಗಲ್ ವರ್ಕ್ ಆಗ್ತಿಲ್ಲ, ಗೂಗಲ್ ಕ್ರೋಮ್ ವರ್ಕ್ ಆಗ್ತಿಲ್ಲ, ಸಫಾರಿ ಅಂತ ಬ್ರೌಸರ್ ಕೂಡ ವರ್ಕ್ ಆಗ್ತಿಲ್ಲ. ಪರಿಣಾಮ ಯುವಕರು, ಜೆನ್ಝಿಗಳು ನಮ್ಮ ಮೂಲಭೂತ ಹಕ್ಕನ್ನೇ ಕಿತ್ಕೊಂಡಿದ್ದೀರಾ ಅಂತ ಹೇಳಿ ರೊಚ್ಚಿಗೆದ್ದು ಯುದ್ಧ ಸಾರಿದ್ದಾರೆ. ರಾಜಧಾನಿ Kathmandu ನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಬೀದಿಗಿಳಿದು ಸರ್ಕಾರದ ವಿರುದ್ಧ ದಂಗೆ ಎದ್ದಿದ್ದಾರೆ. ಇಂಟರ್ನೆಟ್, ಸೋಷಿಯಲ್ ಮೀಡಿಯಾ ಬ್ಲಾಕ್ ಆಗಿದ್ರೂ ಕೂಡ ವಿ ಪಿ ಎನ್ ಮೂಲಕ ರೆಡಿಟ್, ಟಿಕ್ಟಾಕ್ನಂತಹ ಪ್ಲಾಟ್ಫಾರ್ಮ್ ಬಳಸಿಕೊಂಡು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಒಟ್ಟಾಗಿದ್ದಾರೆ. ಬಂದ್ ಮಾಡಿದ್ರೆ ನಿಮ್ಮ ಕರಪ್ಷನ್ ಬಂದ್ ಮಾಡಿ, ಸೋಷಿಯಲ್ ಮೀಡಿಯಾನ ಅಲ್ಲ. ಯೂತ್ಸ್ ಅಗೇನ್ಸ್ಟ್ ಕರಪ್ಷನ್ ಅನ್ನೋ ಫಲಕಗಳನ್ನು ಹಿಡಿದು ಮೆರವಣಿಗೆ ಮಾಡಿದ್ದಾರೆ. ನೇಪಾಳ ಧ್ವಜದೊಂದಿಗೆ ಅಲ್ಲಿನ ರಾಷ್ಟ್ರಗೀತೆ ಹಾಡಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ದಾರೆ. ಮೈತಿಘರ್ ಮಂಡಲ ಅನ್ನೋ ಜಾಗದಲ್ಲಿ ಸೇರಿ ನಂತರ ನೇಪಾಳದ ಪಾರ್ಲಿಮೆಂಟ್ ಇರೋ ಬಾಣೇಶ್ವರ್ಗೆ ಓಡಿದ್ದಾರೆ. ಸಿಕ್ಕ ಸಿಕ್ಕ ವಾಹನಗಳಿಗೆ ಬೆಂಕಿ ಹಾಕಿದ್ದಾರೆ. ಯೂನಿಫಾರ್ಮ್ ಧರಿಸಿನೇ ಪಾರ್ಲಿಮೆಂಟ್ಗೆ ನುಗ್ಗಿದ್ದಾರೆ. ಪೊಲೀಸರು ಬ್ಯಾರಿಕೇಡ್ ಯಾವುದನ್ನು ಕೇರ್ ಮಾಡಿಲ್ಲ. ಪೊಲೀಸರು ಅಶ್ರುವಾಯು, ಜಲಫಿರಂಗಿ, ರಬ್ಬರ್ ಬುಲೆಟ್ ಹಾರಿಸಿದ್ರೂ ಪ್ರಯೋಜನಕ್ಕೆ ಬಂದಿಲ್ಲ. ಪ್ರತಿಭಟನಾಕಾರರು ಗ್ರಿಲ್ ಗೇಟ್ಗಳನ್ನು ಮುರಿದು ಬಿಸಾಕಿದ್ದಾರೆ. ಪೊಲೀಸರ ಮೇಲೆ ಕಟ್ಟಿಗೆ ಕಲ್ಲುಗಳನ್ನು ಬಿಸಾಕಿದ್ದಾರೆ. ಪೊಲೀಸ್ ಸಿಬ್ಬಂದಿ ಅವ್ರದ್ದು ಪೊಲೀಸ್ ಹೆಲ್ಮೆಟ್ ಹಾಕೊಂಡ್ರೆ ಇವರೆಲ್ಲ ಬೈಕರ್ ಹೆಲ್ಮೆಟ್ ಹಾಕೊಂಡ್ ಬಂದಿದ್ದಾರೆ, ತಲೆಗೆ ಬುರುಡೆಗೆ ಏಟ್ ಬೀಳಬಾರ್ದು ಅಂತ.
ಇನೋವೇಟಿವ್ ಫುಲ್ ಬೈಕರ್ ಹೆಲ್ಮೆಟ್ಗಳನ್ನು ಹಾಕೊಂಡಿದ್ದಾರೆ ಎಲ್ಲ ಹೆಚ್ಚಿನವರು. ಹತ್ತಿ ಹಾರಿ ಕುಣಿತಿದ್ದಾರೆ, ಎಲ್ಲ ಎತ್ತಿ ಬಿಸಾಕ್ತಿದ್ದಾರೆ. ಪಾರ್ಲಿಮೆಂಟ್ ಬಿಲ್ಡಿಂಗನ್ನು ಏರಿದ್ದಾರೆ. ಆಮೇಲೆ ಆ ಪಾರ್ಲಿಮೆಂಟ್ ಬಿಲ್ಡಿಂಗಿಗೆ ಬೆಂಕಿನೂ ಹಾಕಿದ್ದಾರೆ. ಪಾರ್ಲಿಮೆಂಟ್ ಕಟ್ಟಡದ ಒಂದು ಭಾಗ ಹೊತ್ತಿ ಉರಿತಿರೋ ದೃಶ್ಯ ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ. ಕೆಲ ವರ್ಷದ ಹಿಂದೆ ಶ್ರೀಲಂಕಾದಲ್ಲಿ, ಬಾಂಗ್ಲಾದಲ್ಲಿ ಯಾವ ರೀತಿ ಇತ್ತೋ ಸೇಮ್ ಅದೇ ರೀತಿಯ ಸಿಚುವೇಶನ್ ನೇಪಾಳದಲ್ಲಿ ಕಾಣಿಸ್ಕೊಂಡಿದೆ. ಹೀಗಾಗಿ ನೇಪಾಳ ಸರ್ಕಾರ ಸೇನೆ ಇಳಿಸಿದೆ. ಕಂಡಲ್ಲಿ ಗುಂಡಿಗೆ ಆದೇಶ ಕೊಟ್ಟಿದೆ. ಪರಿಣಾಮ ನೇಪಾಳ ಸೇನೆ ಪ್ರತಿಭಟನಾಕಾರರ ಮೇಲೆ ಮನ ಬಂದಂತೆ ಗುಂಡು ಹಾರಿಸಿದೆ. ಇಪ್ಪತ್ತಕ್ಕೂ ಅಧಿಕ ಜನ ಗುಂಡೇಟಿಗೆ ಪ್ರಾಣ ಕಳ್ಕೊಂಡಿದ್ದಾರೆ. ಇಪ್ಪತ್ತೈದು ಜನರ ಕಂಡೀಷನ್ ಸೀರಿಯಸ್ ಆಗಿದೆ. ಇನ್ನೂರೈವತ್ತಕ್ಕೂ ಅಧಿಕ ಜನ ಗಾಯಗೊಂಡಿದ್ದಾರೆ. ಇದರಲ್ಲಿ ಬಹುತೇಕ ಎಲ್ಲರೂ ಇಪ್ಪತ್ತೈದು ಇಪ್ಪತ್ತಾರು ವಯಸ್ಸಿನ ಕೆಳಗಿನವರೇ ಇದ್ದಾರೆ. Kathmandu ಅಷ್ಟೇ ಅಲ್ಲ, ಪೋಖಾರಾ, ದಮಾಕ್, ಇಟಾಹರಿ, ನೇಪಾಲ್ಗಂಜ್, ಬಿರತ್ನಗರ್, ಭರತ್ಪುರ್, ಪತನ್, ಭಕ್ತ್ಪುರ್ ಹೀಗೆ ನೇಪಾಳದಾದ್ಯಂತ ಪ್ರತಿಭಟನೆ ನಡೆದಿದೆ. ಪಿಎಂ ಕೆಪಿ ಶರ್ಮಾ ಒಲಿ ಮನೆಗೂ ಕಲ್ಲು ತೂರಾಟ ಮಾಡಿದ್ದಾರೆ. ದಮಕ್ನಲ್ಲಿ ಈಸ್ಟ್ ವೆಸ್ಟ್ ರಾಷ್ಟ್ರೀಯ ಹೆದ್ದಾರಿ ಬ್ಲಾಕ್ ಮಾಡಿದ್ದಾರೆ. ಪೋಖಾರಾದಲ್ಲಿ ಗಂಡಕಿ ಪ್ರಾಂತ್ಯದ ಸಿಎಂ ಕಚೇರಿ ಕೂಡ ಡ್ಯಾಮೇಜ್ ಆಗಿದೆ. ಹೀಗಾಗಿ ನೇಪಾಳದ ಬಹುತೇಕ ನಗರಗಳಲ್ಲಿ ಕರ್ಫ್ಯೂ ಹಾಕಲಾಗಿದೆ. ನೇಪಾಳದ ಒಂದೊಂದು ದೃಶ್ಯ ಕೂಡ ಭಯಾನಕವಾಗಿದೆ. ನೇಪಾಳದ ಅಧ್ಯಕ್ಷ ಪಿಎಂ ಮನೆಗೆ ಹೆವಿ ಸೆಕ್ಯೂರಿಟಿ ಹಾಕೋ ಪರಿಸ್ಥಿತಿ ಬಂದಿದೆ ರಕ್ಷಣೆಗೆ. ಘಟನೆ ಬೆನ್ನಲ್ಲೇ ನೇಪಾಳ ಭದ್ರತಾ ಕ್ಯಾಬಿನೆಟ್ ತುರ್ತು ಸಭೆ ನಡೆಸಿದೆ. ಪ್ರಧಾನಿ ರಾಜೀನಾಮೆ ಕೊಡಬೇಕು. ನೇಪಾಳ ಸರ್ಕಾರದ ಕ್ರಮಕ್ಕೆ ಭಾರಿ ಪ್ರತಿರೋಧ ವ್ಯಕ್ತ ಆಗ್ತಾ ಇದೆ. ಇನ್ನು ನೇಪಾಳದ ವಿಪಕ್ಷ ಪ್ರಧಾನಿ ಕೆಪಿ ಶರ್ಮಾ ಒಲಿ ಅವರ ರಾಜೀನಾಮೆಯನ್ನ ಕೇಳಿದೆ. ಮಾವೋಯಿಸ್ಟ್ ಸೆಂಟರ್ನ ಮುಖ್ಯಸ್ಥ ಮತ್ತು ನೇಪಾಳದ ಮಾಜಿ ಪ್ರಧಾನಿ ಪುಷ್ಪ ಕಮಲ್ ದಹಲ್ ಅಥವಾ ಪ್ರಚಂಡ ಅಂತ ಏನು ಕರೀತಾರೆ, ಜೆನ್ಜಿ ಪ್ರತಿಭಟನಾಕಾರರು ಶಾಂತಿ ಕಾಪಾಡಬೇಕು ಅಂತ ಕೇಳ್ಕೊಳ್ತೀನಿ, ಆದರೆ ಇದೇ ವೇಳೆ ಈ ಭೀಭತ್ಸ ಕೃತ್ಯಕ್ಕೆ ಹೊಣೆ ಹೊತ್ತು ಪಿಎಂ ರಾಜೀನಾಮೆ ಕೊಡಬೇಕು ಅಂತ ಇವರು ಆಗ್ರಹ ಮಾಡಿದ್ದಾರೆ. ಇವರು ಕಮ್ಯುನಿಸ್ಟೇ, ಇವರು ಮಾಜಿ ಪ್ರಧಾನಿ. ಕಮ್ಯುನಿಸ್ಟರಲ್ಲೇ ಸ್ವಲ್ಪ ಇಂಡಿಯಾ ಜೊತೆ ಚೆನ್ನಾಗಿರ್ತಾರೆ ಅಂತ ಇವ್ರನ್ನ ಪರಿಗಣಿಸಲಾಗುತ್ತೆ. P K Dahal, Pushpa Kamal Dahal alias Prachanda ಅವ್ರನ್ನ. ಸೊ ಇವರೀಗ ರಾಜೀನಾಮೆ ಕೇಳ್ತಾ ಇದ್ದಾರೆ. ಇನ್ನೊಬ್ಬ ಕಮ್ಯುನಿಸ್ಟ್ದು ಕೆ ಪಿ ಶರ್ಮಾ ಒಲಿದು. ವಿಶ್ವ ಮಾನವ ಹಕ್ಕುಗಳ ಸಂಸ್ಥೆ ಕೂಡಲೇ ನೇಪಾಳ ಸರ್ಕಾರ ಎಕ್ಸೆಸಿವ್ ಫೋರ್ಸ್ ಬಳಸೋದನ್ನು ನಿಲ್ಲಿಸಬೇಕು ಅಂತ ಆಗ್ರಹ ಮಾಡಿದೆ. ಬಲಪ್ರಯೋಗ ಮಾಡಬೇಡಿ ಪ್ರತಿಭಟನಾಕಾರರ ಮೇಲೆ, ಏನು ಕಂಡಲ್ಲಿ ಗುಂಡಿಗೆ ಎಲ್ಲರನ್ನ ಹೊಡೆದಾಕಿ ಅಂತೇಳಿ ಇಪ್ಪತ್ತು ಜನ ಆಲ್ರೆಡಿ ನೀವು ಬಲಿ ತಗೊಂಡಿದ್ದೀರಾ, ಏನು ಮಾಡ್ತಿದ್ದೀರಾ ಅಂತ ಕೇಳಿದೆ. ಆದರೆ ಕಮ್ಯುನಿಸ್ಟ್ ಸರ್ಕಾರ ಮಾತ್ರ ತನ್ನ ನಡೆಯನ್ನು ಸಮರ್ಥಿಸಿಕೊಂಡಿದೆ. ನೇಪಾಳ ಪ್ರಧಾನಿ ಮಾಜಿ ನಕ್ಸಲ್ಲೂ ಆಗಿರುವಂಥ ಕೆ ಪಿ ಶರ್ಮಾ ಒಲಿ ನಾವು ದೇಶವನ್ನು ದುರ್ಬಲಗೊಳಿಸೋ ಯಾವುದೇ ನಡೆಯನ್ನು ಸಹಿಸಲ್ಲ ಅಂತ ಹೇಳಿದ್ದಾರೆ. ಅತ್ತ ನೇಪಾಳ ಸರ್ಕಾರದ ಸಂವಹನ ಮತ್ತು I T ಸಚಿವ ಪೃಥ್ವಿ ಸುಬ್ಬುಗುರುಂಗ್ ಜೆನ್ಜಿಗಳ ಪ್ರೊಟೆಸ್ಟ್ನ ಅರಾಜಕತಾವಾದಿಗಳು ಮತ್ತು ಬಾಹ್ಯ ಶಕ್ತಿಗಳು ಹೈಜಾಕ್ ಮಾಡಿದ್ದಾರೆ, ಸರ್ಕಾರವನ್ನು ಅಸ್ಥಿರಗೊಳಿಸೋಕೆ ನೋಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಬಾಹ್ಯ ಶಕ್ತಿಗಳು ಯಾರು?
ಚೀನಾ ಅಂತೂ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಚೀನಾದ ಮರಿಗಳೇ ಇಲ್ಲಿ ಸರ್ಕಾರ ನಡೆಸ್ತಿರೋದು. ಕಮ್ಯುನಿಸ್ಟ್ರು, ಕರ್ನಾಟಕ ಕಮ್ಯುನಿಸ್ಟ್ರು, ಆಮೇಲೆ ಮಾಜಿ ನಕ್ಸಲರುಗಳು, ಕೆ ಪಿ ಶರ್ಮಾ ಒಲಿನೇ ಒಬ್ಬ ಮಾಜಿ ನಕ್ಸಲ್. ಹಾಗಾದರೆ ಯಾರು ಬಾಹ್ಯಶಕ್ತಿ? ಭಾರತನ ಅಥವಾ ಅಮೇರಿಕನ? ಯಾಕಂದರೆ ಬ್ಯಾನ್ ಆಗಿರೋದೆಲ್ಲ ಅಮೇರಿಕನ್ ಸೋಷಿಯಲ್ ಮೀಡಿಯಾಗಳು ಜಾಸ್ತಿ. ಸೊ ಯಾರು ಬಾಹ್ಯ ಶಕ್ತಿ ಅದನ್ನು ಬಾಯ್ಬಿಟ್ಟು ಹೇಳಿಲ್ಲ ಈ ಮಹಾನ್ ಭಾವ. Social Media Ban ಮಾಡಿದ್ದು ಯಾಕೆ? ನೇಪಾಳ ಸರ್ಕಾರ ಜನ ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ I D ಬಳಸ್ಕೊಂಡು ದ್ವೇಷ ಭಾಷಣ ಹಂಚೋದು ಜಾಸ್ತಿಯಾಗಿತ್ತು. ಸುಳ್ಳು ಸುದ್ದಿಯನ್ನು ಮನ ಬಂದಂತೆ ಬಿತ್ತರಿಸ್ತಾ ಇದ್ರು. ಇದರಿಂದ ಆನ್ಲೈನ್ ಅಪರಾಧ, ಫ್ರಾಡ್ ಅಥವಾ ವಂಚನೆ ಕೂಡ ಹೆಚ್ಚಾಗಿತ್ತು. ಹೀಗಾಗಿ ಸೋಷಿಯಲ್ ಮೀಡಿಯಾನ ಕಂಟ್ರೋಲ್ ಮಾಡೋದು ಅನಿವಾರ್ಯವಾಗಿತ್ತು. ಅದಕ್ಕೆ ಎಲ್ಲ ಸೋಷಿಯಲ್ ಮೀಡಿಯಾಗೆ ರಿಜಿಸ್ಟರ್ ಮಾಡೋಕೆ ಹೇಳಿದ್ವಿ ಅಂತ ಸರ್ಕಾರ ಹೇಳಿದೆ. ಈ ಆರ್ಡರ್ ಪ್ರಕಾರ ಸೋಷಿಯಲ್ ಮೀಡಿಯಾಗಳು ಕುಂದುಕೊರತೆ ಆಲಿಸುವ ಆಫೀಸರ್ ಇಡಬೇಕಾಗಿತ್ತು. ಸರ್ಕಾರದೊಂದಿಗೆ ಮಾತುಕತೆ ಮಾಡೋಕೆ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಅಧಿಕಾರಿ ಮತ್ತು ಸರ್ಕಾರದ ಆದೇಶದ ಪಾಲನೆಯ ಸ್ಟೇಟಸ್ ತಿಳಿಸೋಕೆ ಕಂಪ್ಲೇನ್ಸ್ ಆಫೀಸರ್ನ ನೇಮಿಸಬೇಕಾಗಿತ್ತು. ಆದ್ರೆ ಅವ್ರು ಯಾವುದನ್ನು ಫಾಲೋ ಮಾಡಿಲ್ಲ, ಹೇಳಿದ್ ಕೇಳ್ತಾನೆ ಇಲ್ಲ, ಕಿಮ್ಮತ್ತೆ ಕೊಡ್ತಿಲ್ಲ, ಅದಕ್ಕೆ ಬ್ಯಾನ್ ಮಾಡಿದೀವಿ ಅನ್ನೋದು ಸರ್ಕಾರದ ವಾದ. ಆದರೆ ಪ್ರತಿಭಟನಾಕಾರರು ಮಾತ್ರ ಸರ್ಕಾರ ತನ್ನ ವಿರುದ್ಧ ಕೇಳಿ ಬರ್ತಾ ಇದ್ದ ಟೀಕಾಕಾರರನ್ನ ಹತ್ತಿಕ್ಕೋಕೆ, ಟೀಕೆಗಳನ್ನು ಹತ್ತಿಕ್ಕೋಕೆ ಈ ರೀತಿ ಮಾಡ್ತಾ ಇದೆ. ವಾಯ್ಸನ್ನು ಹತ್ತಿಕ್ಕೋಕೆ, ಜನ ಕಮ್ಯುನಿಕೇಟ್ ಮಾಡಬಾರ್ದು ಅಂತ ಈ ರೀತಿ ಮಾಡ್ತಿದೆ. ಸೋಷಿಯಲ್ ಮೀಡಿಯಾವನ್ನು ಕಂಟ್ರೋಲ್ ಮಾಡೋಕೆ ಹೊರಟಿದ್ದಾರೆ ಅಂತ ಆರೋಪಿಸಿದ್ದಾರೆ. ಈಗ ಆಲ್ರೆಡಿ ಸೋಷಿಯಲ್ ಮೀಡಿಯಾ ಮತ್ತು ಮಾಧ್ಯಮ ಸ್ವಾತಂತ್ರ್ಯವನ್ನು ನಿರ್ಬಂಧಿಸುವ ಹಲವಾರು ಕಾಯ್ದೆಗಳನ್ನು ನೇಪಾಳ ಸರ್ಕಾರ ಸಂಸತ್ನಲ್ಲಿ ಚರ್ಚೆ ಮಾಡ್ತಾ ಇದೆ. ಇದರ ಪ್ರಕಾರ ರಾಷ್ಟ್ರೀಯ ಹಿತಾಸಕ್ತಿಗೆ ವಿರುದ್ಧವಾಗಿರೋದು ಅಂತ ಕನ್ಸಿಡರ್ ಆದ ಕಾಂಟೆಂಟ್ನ ಯಾರೇ ಪೋಸ್ಟ್ ಮಾಡಿದ್ರು ಅವರಿಗೆ ಭಾರೀ ದಂಡ ಮತ್ತು ಜೈಲು ಶಿಕ್ಷೆಯಂತಹ ಪನಿಷ್ಮೆಂಟ್ ಕೊಡಲಾಗುತ್ತೆ. ಹಾಗೆ ಭ್ರಷ್ಟಾಚಾರ, ಆರ್ಥಿಕ ಅಸಮಾನತೆ, ವಂಶವಾದದ ವಿರುದ್ಧ ಆಲ್ರೆಡಿ ನೇಪಾಳದಲ್ಲಿ ಅಂಡರ್ ಕರೆಂಟ್ ಇತ್ತು. I T ಉಪಕರಣ ಖರೀದಿ ಹಗರಣ, ಗಿರಿಬಂಧು ಟೀ ಎಸ್ಟೇಟ್ ಸ್ವ್ಯಾಪ್ ಸೇರಿದಂತೆ ಒಲಿ ಸರ್ಕಾರದ ವಿರುದ್ಧ ಅನೇಕ ಭ್ರಷ್ಟಾಚಾರದ ಆರೋಪಗಳಿದ್ವು. ಜೊತೆಗೆ ಕೆ ಪಿ ಶರ್ಮಾ ಒಲಿ ಸರ್ಕಾರ ಮತ್ತು ಸರ್ಕಾರಿ ಸಂಸ್ಥೆಗಳಲ್ಲಿ ಕಮ್ಯುನಿಸ್ಟ್ ಅಂತ ಹೇಳ್ಕೊಂಡು, ಸಮತಾವಾದಿ ಅಂತ ಹೇಳ್ಕೊಂಡು, ಮಾಜಿ ನಕ್ಸಲ್ ಅಂತ ಹೇಳಿ ಬಿಲ್ಡಪ್ ತಗೊಂಡು ಬರೀ ಫ್ಯಾಮಿಲಿ ಅವ್ರನ್ನ ಉದ್ಧಾರ ಮಾಡ್ತಿದ್ದಾರೆ. ತಮ್ಮ ಕುಟುಂಬದವರನ್ನ ಹಾಗೂ ರಾಜಕೀಯ ನಾಯಕರ ಮಕ್ಕಳನ್ನ ಬೆಳೆಸ್ತಾ ಇದ್ದಾರೆ. ಎಲಿಟಿಸಮ್ ಶುರುವಾಗಿದೆ. ಇದು ಯಾವ ಥರದ ಕಮ್ಯುನಿಸಮ್ ಅಂತ ಹೇಳಿ ರೊಚ್ಚಿಗೆದ್ದಿದ್ದಾರೆ ಜನ. ಈ ಬಗ್ಗೆ ಆಲ್ರೆಡಿ ಅಸಮಾಧಾನ ಇತ್ತು ಜನಕ್ಕೆ. ಈಗ Social Media Ban ಮಾಡೋದ್ರ ಮೂಲಕ ಎಲ್ಲದೂ ಒಟ್ಟಿಗೆ ಆಸ್ಫೋಟಿಸಿದೆ. ಯಾಕಂದರೆ ನೇಪಾಳದ ಮೂರು ಕೋಟಿ ಜನಸಂಖ್ಯೆಯಲ್ಲಿ ತೊಂಬತ್ತು ಪರ್ಸೆಂಟ್ ಜನ ಇಂಟರ್ನೆಟ್ ಬಳಸ್ತಾರೆ. ಇದರಲ್ಲಿ ಸುಮಾರು ಎಪ್ಪತ್ತು ಲಕ್ಷಕ್ಕೂ ಅಧಿಕ ಜನ ಉದ್ಯೋಗ ಹಾಗೂ ಶಿಕ್ಷಣ ಕಾರಣಕ್ಕಾಗಿ ನೇಪಾಳದ ಹೊರಗಿದ್ದಾರೆ. ಭಾರತದಲ್ಲಿ ಸಣ್ಣ ಪುಟ್ಟ ಮತ್ತು ದೊಡ್ಡ ಕೆಲಸಗಳಲ್ಲೂ ಇದ್ದಾರೆ. ಅವರು ಕಮ್ಯುನಿಕೇಷನ್ ಮಾಡೋದು ಹೇಗೆ ಫ್ಯಾಮಿಲಿಯವರೊಂದಿಗೆ? Social Media Ban ಮಾಡಿರೋದರ ಪರಿಣಾಮ ನೇರ ಈ ಜನರ ಮೇಲೂ ಕೂಡ ಆಗಿದೆ. ರೊಚ್ಚಿಗೆದ್ದಿದ್ದಾರೆ ಜನ. ಅವರ ಉದ್ಯೋಗ, ಟೂರಿಸಂ, ವ್ಯವಹಾರ ಎಲ್ಲದಕ್ಕೂ ಪೆಟ್ಟು ಬಿದ್ದಿದೆ. ಟೂರಿಸಂ ಮೇಲೆ ಡಿಪೆಂಡ್ ಆಗಿರೋ ಕಂಟ್ರಿ, ಟೂರಿಸಂ ಪ್ರಚಾರ ಮಾಡೋಕ್ಕೆ ಸೋಷಿಯಲ್ ಮೀಡಿಯಾ ಬೇಕು, ಅದು ಕೂಡ ಅವರಿಗೆ ಬಹಳ ಹೊಡೆತ ಕೊಡ್ತಾ ಇದೆ. ಬ್ಯಾನ್ ಆದ ತಕ್ಷಣ ಟಿಕ್ಟಾಕ್ನಲ್ಲಿ ಸಾಮಾನ್ಯ ನೇಪಾಳಿಗರು ಕಷ್ಟಪಡ್ತಿರೋದು, ಇದೇ ವೇಳೆ ನೇಪಾಳದ ಸಚಿವರ ಮಕ್ಕಳು ಐಷಾರಾಮಿ ಜೀವನ ನಡೆಸ್ತಿರೋದು ಅಂತ ವಿಡಿಯೋಗಳನ್ನು ವೈರಲ್ ಮಾಡಲಾಗ್ತಿದೆ. Nepo kid and nepo babies ಅನ್ನೋ ಹ್ಯಾಶ್ ಟ್ಯಾಗ್ಗಳು ಟ್ರೆಂಡ್ ಆಗಿವೆ. ಅಂದರೆ ಇದೇ ಈ ಸೋ ಕಾಲ್ಡ್ ಸಮತವಾದಿಗಳೇನು ಸರ್ಕಾರ ನಡೆಸ್ತಿದಾರಲ್ಲಿ, K P Sharma Oli and gang, ಅವರೆಲ್ಲ ಅವ್ರ ಫ್ಯಾಮಿಲಿಯಲ್ಲಿ ಹೆಂಗೆ ಉದ್ಧಾರ ಮಾಡ್ತಿದ್ದಾರೆ ಅಂತ ಜನ ಈಗ ಟ್ರೋಲ್ ಮಾಡ್ತಿದ್ದಾರೆ, ವೈರಲ್ ಮಾಡ್ತಿದ್ದಾರೆ. ಅಲೆ ಜೋರ್ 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 ಏಳ್ತಾ ಇದೆ ನೇಪಾಳದಲ್ಲಿ. ಟಿಕ್ ಟಾಕ್ ಯಾಕೆ ಬ್ಯಾನ್ ಆಗಿಲ್ಲ ಕೇಳ್ಬೋದು. ಟಿಕ್ ಟಾಕ್ ಅವರ ಆಫೀಸ್ ಓಪನ್ ಮಾಡಿದ್ದಾರೆ, ನೇಪಾಳ ಸರ್ಕಾರದ ಕಂಡೀಷನ್ಗಳನ್ನು ಅವರು ಒಪ್ಕೊಂಡಿದ್ದಾರೆ, ಹಾಗಾಗಿ ಅವ್ರನ್ನ ಬ್ಯಾನ್ ಮಾಡಿಲ್ಲ. ಈ ಹಿಂದೆ ಅವ್ರನ್ನ ಕೂಡ ಬ್ಯಾನ್ ಮಾಡಿದ್ರು ಇವರು ಒಂದ್ಸಲಿ, ಈಗ ಅವ್ರು ಬ್ಯಾನ್ ಆಗಿಲ್ಲ, ಅದೇ ಉಳ್ಕೊಂಡಿರೋದೀಗ. ಅಲ್ಲದೆ ಇತ್ತೀಚಿನ ವರ್ಷಗಳಲ್ಲಿ ಲಂಕಾ, ಪಾಕ್, ಬಾಂಗ್ಲಾದಲ್ಲಿ ನಡೆದ ಪ್ರತಿಭಟನೆ ಇದೆಯಲ್ಲ, ಅದನ್ನು ನೋಡಿ ಕೂಡ ನೇಪಾಳಿ ಯುವಕರು ಪ್ರಭಾವಿತರಾಗಿರಬಹುದು. ಸಾಮಾನ್ಯವಾಗಿ ಆ ರೀತಿ ಆಗುತ್ತೆ, ಒಂದು ಕಡೆ ಶುರುವಾದರೆ ಇನ್ಸ್ಪಿರೇಷನ್ ತೊಗೊಂಡು ಇನ್ನೊಂದು ಕಡೆನೂ ಶುರು ಮಾಡ್ತಾರೆ, ಆ ಲೆಕ್ಕಾಚಾರ ಕೂಡ ಇದೆ. ಭಾರತ ಅಲರ್ಟ್. ಸದ್ಯದ ಪರಿಸ್ಥಿತಿಯನ್ನು ಕಂಟ್ರೋಲಿಗೆ ತರೋ ಪ್ರಯತ್ನ ನಡೀತಾ ಇದೆ. ಆದರೆ ಬಾರ್ಡರ್ ದೇಶವಾಗಿರೋದ್ರಿಂದ ಭಾರತ ಕೂಡ ಅಲರ್ಟ್ ಆಗಿದೆ. ಯಾಕಂದರೆ ನೇಪಾಳದೊಂದಿಗೆ ಸಾವಿರದ ಏಳ್ನೂರು ಕಿಲೋಮೀಟರ್ ಗಡಿ ಹಂಚಿಕೊಂಡಿದ್ದೀವಿ. ಯು ಪಿ, ಬಿಹಾರ, ಪಶ್ಚಿಮ ಬಂಗಾಳ ಸೇರಿದಂತೆ ಐದಕ್ಕೂ ಅಧಿಕ ರಾಜ್ಯಗಳು ಬಾರ್ಡರ್ ಶೇರ್ ಮಾಡ್ತವೆ. ಈ ಬಾರ್ಡರ್ಗಳು ಪಾಕಿಸ್ತಾನ, ಚೀನಾ, ಬಾಂಗ್ಲಾದಂತೆ ಕಟ್ಟುನಿಟ್ಟಾಗಿಲ್ಲ. ನೇಪಾಳವನ್ನು ಭಾರತ ಸೋದರ ರಾಷ್ಟ್ರದಂತೆ ಪರಿಗಣಿಸುತ್ತೆ. ಹೀಗಾಗಿ ಅನೇಕ ಕಡೆ ಭದ್ರತೆ ಲೂಸ್ ಲೂಸ್ ಇದೆ. ಪ್ರತಿಭಟನೆ ಇನ್ನೂ ಹೆಚ್ಚಾಗಿ ನೇಪಾಳದ ದೇಶವ್ಯಾಪಿ ಅರಾಜಕತೆ ಸೃಷ್ಟಿಯಾದರೆ ಜನ ಭಾರತಕ್ಕೂ ಬರೋ ಚಾನ್ಸಸ್ ಇರುತ್ತೆ. ಹೀಗಾಗಿ ಭಾರತ ಈ ಬೆಳವಣಿಗೆಗಳನ್ನು ಸೂಕ್ಷ್ಮವಾಗಿ ನೋಡ್ತಾ ಇದೆ. ಜಾಸ್ತಿ ಏನು ರಿಯಾಕ್ಷನ್ ಕೊಟ್ಟಿಲ್ಲ ಭಾರತ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ನೆಕ್ಸ್ಟ್ ಅಪ್ಡೇಟ್ ಬಂದರೂ ಕೂಡ ನಿಮಗೆ ತಲುಪಿಸೋ ಪ್ರಯತ್ನ ಮಾಡ್ತೀವಿ. ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಸ್ನೇಹಿತರೆ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.